ಏಳು ಸಾವಿರದ ಇನ್ನೂರು ಕೋಟಿ ಭ್ರಷ್ಟಾಚಾರ, ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದಂಥ ಸರ್ಕಾರದಲ್ಲಿ ನೀವು ಶಾಸಕರಾಗಿದ್ರಿ. ಕಾನೂನಿನ ವಿಚಾರವಾಗಿ ಮಾತಾಡುವಾಗ ಕಾನೂನನ್ನ ತಿಳ್ಕೊಂಡು ನೀವು ಮಾತಾಡಬೇಕಾಗ್ತದೆ. ನಿಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ವಿಶ್ವೇಶ್ವರ ಕಾಗೇರಿಯವರು ಸ್ಪೀಕರ್ ಆಗಿದ್ರು. ಆ ಸಂದರ್ಭದಲ್ಲಿ ಖರೀದಿ ಮಾಡಿದಂಥ ವಿಚಾರವನ್ನು ನೀವೇನಾದರೂ ಆರ್ ಟಿಯಲ್ಲಿ ಕೇಳಿ ಪಡ್ಕೊಂಡಿದ್ದೀರಾ? ಇದ್ರೆ ಅದನ್ನ ಬಿಡುಗಡೆ ಮಾಡಿ, ಇಲ್ಲದಿದ್ರೆ ನಾವು ಆರ್ ಟಿಯಲ್ಲಿ ಅದನ್ನು ಪಡ್ಕೊಂಡು ಬಿಡುಗಡೆ ಮಾಡ್ತೇವೆ ಮುಂದಿನ ದಿನಗಳಲ್ಲಿ. ಎಲ್ಲ ಫೇಮಸ್ ಬೀಚ್ಗಳಿರುವಂಥದ್ದು ನಿಮ್ಮ ಕ್ಷೇತ್ರದಲ್ಲಿ. ಟೂರಿಸಂ ಡೆವಲಪ್ ಮಾಡಲಿಕ್ಕೆ ನೀವು ಏನು ಕೊಡುಗೆ ಕೊಟ್ಟಿದ್ದೀರಿ, ಏನು ಕೆಲಸ ಮಾಡಿದ್ದೀರಿ ಎರಡು ಅವಧಿಯಲ್ಲಿ? ಉತ್ತರ ಕ್ಷೇತ್ರದ ಶಾಸಕರಾಗಿರುವಂಥ ಭರತ್ ಶೆಟ್ಟಿಯವರು ಬಹಳ ಕ್ಷುಲ್ಲಕವಾಗಿ ಅವರು ಮಾತಾಡಿರುವ ಮಾತಾಡಿರುವಂಥ ವಿಚಾರವನ್ನ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಶಾಸಕ ಸ್ಥಾನ ಸ್ಥಾನಕ್ಕೆ ಕೂಡ ಅವರು ಅರ್ಹ ವ್ಯಕ್ತಿ ಅಲ್ಲ ಮತ್ತು ಇದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದು ಕಳಂಕ ಅಂತಲೂ. ಇದನ್ನ ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ದಕ್ಷಿಣ ಕನ್ನಡ ಜಿಲ್ಲೆಯ ಒಬ್ಬ ಶಾಸಕರಾಗಿ, ದಕ್ಷಿಣ ಕನ್ನಡ ಜಿಲ್ಲೆಯ ಇನ್ನೊಬ್ಬ ಸಭಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿರುವಂಥವರ ವಿರುದ್ಧವಾಗಿ ಈ ರೀತಿ ದಾಖಲೆ ರಹಿತವಾಗಿ ಆರೋಪ ಮಾಡಿರುವಂಥದ್ದು ಗಂಭೀರವಾದಂಥ ವಿಚಾರ. ನನ್ನ ನೇರ ಪ್ರಶ್ನೆ ಭರತ್ ಶೆಟ್ಟಿ ಅವರಿಗೆ, ಸರ್ಕಾರದ ಹಣ ಈ ರೀತಿ ಪೋಲನ್ನ ಮಾಡಿದ್ದಾರೆ ಎನ್ನುವಂಥ ನಿಟ್ಟಿನಲ್ಲಿ ಕೇಳುವಂತ ನೀವು, ಕೋವಿಡ್ ಸಂದರ್ಭದಲ್ಲಿ ನಿಮ್ಮ ಸರ್ಕಾರ ರಾಜ್ಯದಲ್ಲಿ ಆಡಳಿತದಲ್ಲಿತ್ತು. ಆ ಸಂದರ್ಭದಲ್ಲಿ ಅನೇಕ ಪರಿಕರಗಳನ್ನ, ಮೆಡಿಕಲ್ ಪರಿಕರಗಳನ್ನ ಪರ್ಚೇಸ್ ಮಾಡಿದ್ರು, ಸರ್ಕಾರ ಪರ್ಚೇಸ್ ಮಾಡಿರುವಂಥದ್ದು. P P E kit, N ninety five mask, ventilators, R T P C R test kits, rapid antigen kits, oxygen plant ಕಾಮಗಾರಿಗಳು, ಅದೇ ರೀತಿಯಲ್ಲಿ ಉಳಿದಂಥ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಸುಮಾರು ಏಳು ಸಾವಿರದ ಇನ್ನೂರು ಕೋಟಿ ಭ್ರಷ್ಟಾಚಾರ, ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದಂಥ ಸರ್ಕಾರದಲ್ಲಿ ನೀವು ಶಾಸಕರಾಗಿದ್ರಿ. ಆ ಸಂದರ್ಭದಲ್ಲಿ ಇದನ್ನು ನಾವು ಹೇಳ್ತಾ ಇಲ್ಲ, ಇದನ್ನ ಜಸ್ಟಿಸ್ ಜಾನ್ ಮೈಕಲ್ ಡಿಕುನ್ನಾ ಕಮಿಷನ್ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಿರುವಂಥ ಒಂದು ರಿಪೋರ್ಟನ್ನು ನಾನು ನಿಮಗೆ ಈಗ ಹೇಳ್ತಾ ಇರುವಂಥದ್ದು. ಆ ಸಂದರ್ಭದಲ್ಲಿ ಕೂಡ ನೀವು ಶಾಸಕರಾಗಿದ್ರಿ ಭರತ್ ಶೆಟ್ಟಿ ಅವರೇ, ನಿಮ್ಮ ಸರ್ಕಾರ ಇತ್ತು, ಸಾರ್ವಜನಿಕರ ಹಣವನ್ನ ಅಲ್ಲಿ ಖರ್ಚು ಮಾಡಿದ್ರು ಎನ್ನುವಂಥದ್ದನ್ನು ಕೂಡ ನೀವು ಮರಿಬಾರದು. ಇದಕ್ಕೆ ನೀವು ಉತ್ತರ ಇವತ್ತು ಕೊಡಬೇಕಾಗಿದೆ. ಆಗ ಕೂಡ ನೀವು ಶಾಸಕರಾಗಿದ್ರಿ, ಈಗ ಇರುವಂಥ ಕಾಳಜಿ ಆ ಸಂದರ್ಭದಲ್ಲಿ ನಿಮಗೆ ಯಾಕೆ ಇರಲಿಲ್ಲ ಎನ್ನುವಂಥದ್ದು ಜನರ ಪ್ರಶ್ನೆ ಹಾಗೂ ಕಾಂಗ್ರೆಸ್ ಪಕ್ಷದ ನೇರ ಪ್ರಶ್ನೆ. ನಿಮಗೆ ನೀವು ಇದಕ್ಕೆ ಉತ್ತರಿಸಬೇಕಾಗಿದೆ. ಫೋರ್ ಜಿ ಬಗ್ಗೆ ಕೂಡ ನೀವು ಮಾತಾಡಿದ್ರಿ. ಕಾನೂನಿನ ವಿಚಾರವಾಗಿ ಮಾತಾಡುವಾಗ ಕಾನೂನನ್ನ ತಿಳ್ಕೊಂಡು ನೀವು ಮಾತಾಡಬೇಕಾಗ್ತದೆ. ಫೋರ್ ಜಿಯಲ್ಲಿ ಈ ಪ್ರೊಕ್ಯೂರ್ಮೆಂಟ್ ಏನು K T T P act ಏನಿದೆ ಅದರಲ್ಲಿ ಫೋರ್ ಜಿ ಇದೆ, ಎಲ್ಲ ಖರೀದಿಗಳನ್ನು ಈ ಪ್ರೊಕ್ಯೂರ್ಮೆಂಟ್ ಮುಖಾಂತರ ಮಾಡಬಹುದು ಅಂತ ಹೇಳುವಂಥ ವಿಚಾರದಲ್ಲಿರುವಂಥ ಒಂದು ವಿಚಾರ. ಇದರಲ್ಲಿ ಏನಾದರೂ ನಿಮಗೆ ಸಂಶಯ ಇದೆ ಅಂತ ಹೇಳಿದರೆ ಹಣಕಾಸು ಇಲಾಖೆ ಇದೆ. ಹಣಕಾಸು ಇಲಾಖೆಯಿಂದ ಹಣಕಾಸಿನ ಬಗ್ಗೆ ಎಲ್ಲಾದರೂ ಇರ್ರೆಗ್ಯುಲಾರಿಟೀಸ್ ಆಗಿದ್ದರೆ ನಿಮಗೆ ಅಲ್ಲಿ ಹೋಗಿ ನಿಮಗೆ ಆರ್ ಟಿ ಎಲ್ಲಿ ಅರ್ಜಿ ಹಾಕಿ ನಿಮಗೆ ಅದರ ಬಗ್ಗೆ ಎಲ್ಲವನ್ನು ಕೂಡ ಪಡ್ಕೊಳ್ಬೋದು. ನಿಮ್ಮ ಹತ್ರ ನಾನು ನೇರವಾಗಿ ಕೇಳುವಂಥದ್ದು, ಫೋರ್ ಜಿ ವಿಚಾರವಾಗಿ ಏನು ಸ್ಪೀಕರ್ನ ಬಗ್ಗೆ ನೀವು ಮಾತಾಡಿದ್ದೀರಿ. ನಿಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ವಿಶ್ವೇಶ್ವರ ಕಾಗೇರಿ ಅವರು ಸ್ಪೀಕರ್ ಆಗಿದ್ದರು. ಆ ಸಂದರ್ಭದಲ್ಲಿ ಖರೀದಿ ಮಾಡಿದಂಥ ವಿಚಾರವನ್ನು ನೀವೇನಾದರೂ ಆರ್ ಟಿ ಎಲ್ಲಿ ಕೇಳಿ ಪಡ್ಕೊಂಡಿದ್ದೀರಾ? ಇದ್ದರೆ ಅದನ್ನು ಬಿಡುಗಡೆ ಮಾಡಿ, ಇಲ್ಲದಿದ್ದರೆ ನಾವು ಆರ್ ಟಿ ಎಲ್ಲಿ ಅದನ್ನು ಪಡ್ಕೊಂಡು ಬಿಡುಗಡೆ ಮಾಡ್ತೇವೆ ಮುಂದಿನ ದಿನಗಳಲ್ಲಿ. ಅದಕ್ಕೆ ನೀವು ನೇರವಾಗಿ ನೀವು ಕೂಡ ಸಿದ್ಧರಾಗಿ, ಶಾಸಕರಾಗಿ ನೀವು ಏನು ಮಾಡಿದ್ರಿ ಉತ್ತರ ನಿಮ್ಮ ಕ್ಷೇತ್ರದಲ್ಲಿ? ಇಂಡಸ್ಟ್ರಿಯಲ್ ಎಸ್ಟೇಟು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರುವಂಥದ್ದು ನಿಮ್ಮ ಒಂದು ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ. ಎಲ್ಲ ತಣ್ಣೀರುಬಾವಿ ಬೀಚು, ಪಣಂಬೂರು ಬೀಚು, ಸುರತ್ಕಲ್ ಬೀಚು, ಎಲ್ಲ ಫೇಮಸ್ ಬೀಚುಗಳಿರುವಂಥದ್ದು ನಿಮ್ಮ ಕ್ಷೇತ್ರದಲ್ಲಿ. ಟೂರಿಸಂ ಡೆವಲಪ್ ಮಾಡಲಿಕ್ಕೆ ನೀವು ಏನು ಕೊಡುಗೆ ಕೊಟ್ಟಿದ್ದೀರಿ, ಏನು ಕೆಲಸ ಮಾಡಿದ್ದೀರಿ ಎರಡು ಅವಧಿಯಲ್ಲಿ? ಅದೇ ರೀತಿಯಲ್ಲಿ ಇಂಡಸ್ಟ್ರಿಯಲ್ ಎಸ್ಟೇಟಿನ ಒಳಗಡೆ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ನ ವಿಚಾರವಾಗಿ ನೀವು ಏನನ್ನ ನೀವು ಮಾಡಿದ್ದೀರಿ? ನಿಮ್ಮ ಕ್ಷೇತ್ರದ ಯುವಕರಿಗೆ ಉದ್ಯೋಗಾವಕಾಶ ಸೃಷ್ಟಿ ಮಾಡುವಂಥ ನಿಟ್ಟಿನಲ್ಲಿ ಟೂರಿಸಂ ಅಥವಾ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ವಿಚಾರದಲ್ಲಿ ನೀವು ಕೆಲಸ ಮಾಡ್ತಿದ್ರೆ ಇವತ್ತು ನಿರುದ್ಯೋಗ ಸಮಸ್ಯೆ ಇವತ್ತು ಇಲ್ಲಿ ಬರ್ತಾ ಇರಲಿಲ್ಲ ಎನ್ನುವಂಥದ್ದನ್ನು ನೀವು ಮನಗಾಣಬೇಕಾಗಿದೆ. ಶಾಸಕರುಗಳ ತುಂಬ ನಮ್ಮ ಯುವಕರಿಂದ ಹಿಡಿದು ಅತಿ ಹೆಚ್ಚು ವಯಸ್ಸಾದ ಶಾಸಕರು ಕೂಡ ಇದ್ದಾರೆ, ಎಪ್ಪತ್ತು ವರ್ಷ ಎಪ್ಪತ್ತೈದು ವರ್ಷದವರೆಗಿರುವವರು. ಎಲ್ಲರನ್ನ ಎಲ್ಲರ ವಿಚಾರವನ್ನು ಮನಗಂಡು ಅದಕ್ಕೆ ಬೇಕಾದಂಥ ನಿಟ್ಟಿನಲ್ಲಿ ಅವರಿಗೆ ವಿಶ್ರಾಂತಿ ಇರಬಹುದು, ಊಟದ ವ್ಯವಸ್ಥೆ ಇರಬಹುದು, ಅಥವಾ ಎಲ್ಲ ವಿಚಾರಗಳನ್ನು ನೀಡಿರುವಂಥದ್ದು ಅದನ್ನು ನೀವು ಎಂಜಾಯ್ ಮಾಡಿದ್ರಿ ಆ ಸಂದರ್ಭದಲ್ಲಿ. ಆಗ ಯಾಕೆ ನೀವು ಮಾತಾಡಲಿಲ್ಲ? ಈಗ ಯಾಕೆ ಈ ಸಂದರ್ಭದಲ್ಲಿ ಯಾಕೆ ನೀವು ಮಾತಾಡ್ತಾ ಇದ್ರಿ? ರಾಜಕೀಯಕ್ಕಾಗಿ ಮಾತಾಡ್ತಾ ಇದ್ದೀರಾ ನೀವು? ನೀವು ಆ ಸಂದರ್ಭದಲ್ಲಿ ಮಾತಾಡಬೇಕಾಗಿತ್ತು. ಶಾಸಕರಿಗೆ ವಿಧಾನಸೌಧದಲ್ಲಿ ಎಲ್ಲ ಸೌಲಭ್ಯಗಳನ್ನು ಒದಗಿಸುವಂಥದ್ದು ಶಾಸಕಾಂಗ ಸಭೆಯ ಸುಗಮ ಮತ್ತು ಪರಿಣಾಮಕಾರಿ ಕಾರ್ಯನಿರ್ವಹಣೆಯನ್ನ ಖಚಿತಪಡಿಸುವ ಉದ್ದೇಶದಿಂದ ಇದು ಮಾಡಿರುವಂಥದ್ದು. ಇದೊಂದು ಆಡಳಿತಾತ್ಮಕ ಮತ್ತು ಸಾಂವಿಧಾನಿಕ ಒಂದು ಕ್ರಮ. ಇದರಲ್ಲಿ ತಪ್ಪೇನ ತಪ್ಪನ್ನ ಹೇಗೆ ನೀವು ಕಂಡು ಹುಡುಕ್ತಾ ಇದ್ದೀರಿ? ಎಲ್ಲೋ ಒಂದು ಕಡೆ ಒಂದು ಶುಭ್ರ ಒಂದು ಟ್ರ್ಯಾಕ್ ರೆಕಾರ್ಡ್ ಇರುವಂಥ ಒಬ್ಬ ವ್ಯಕ್ತಿಯ ಮೇಲೆ ಈ ರೀತಿಯ ಒಂದು ಸುಳ್ಳು ಆರೋಪವನ್ನು ನೀವು ಮಾಡಬಾರ್ದು. ಒಂದು ವೇಳೆ ಮಾಡುವುದಿದ್ರೆ ಸಾಂವಿಧಾನಿಕ ಹುದ್ದೆಯ ಗೌರವವನ್ನು, ಘನತೆಯನ್ನು ನೀವು ಕೆಳಗಡೆ ಇಳಿಸಲಿಕ್ಕೆ ನೋಡ್ತಾ ಇರುವ ಸಂದರ್ಭದಲ್ಲಿ ನೀವು ಆಲೋಚನೆ ಮಾಡಬೇಕಾಗಿದೆ. ಕರ್ನಾಟಕ ರಾಜ್ಯದ ಘನತೆಯನ್ನು ಕೂಡ ನೀವು ಕೆಳಗೆ ಹಾಕಲಿಕ್ಕೆ ನೀವು ಪ್ರಯತ್ನ ಮಾಡ್ತಾ ಇದ್ದೀರಿ ಎನ್ನುವಂಥದ್ದನ್ನು ನೀವು ಮರಿಬಾರ್ದು. ನೀವೊಬ್ಬ ವಿದ್ಯಾವಂತ ಶಾಸಕ ಅಂತ ನೀವು ಹೇಳ್ತಾ ಇದ್ದೀರಿ. ವಿದ್ಯಾವಂತ ಶಾಸಕನಾಗಿದ್ದುಕೊಂಡು ಕರ್ನಾಟಕ ರಾಜ್ಯದ ಘನತೆಯ, ಕರ್ನಾಟಕ ರಾಜ್ಯದ ವಿಧಾನಸಭೆಯ ಘನತೆಯನ್ನು ಕುಗ್ಗಿಸುವಂಥ ಕೆಲಸವನ್ನು, ಹೇಳಿಕೆಗಳನ್ನು ನೀವು ಮಾಡಬಾರ್ದು ಎನ್ನುವಂಥ ನೇರ ಮಾತನ್ನು ನಿಮಗೆ ನಾನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.